ಎಲ್ಲರಿಗೂ ನಮಸ್ಕಾರ. GK final solution YouTube ಚಾನಲ್ಗೆ ತಮಗೆ ಸ್ವಾಗತ. ಇಂದು ನಾವು HRMS 2ಗೆ ಸಂಬಂಧಪಟ್ಟಂತೆ HRMS 2 ಬಿಲ್ಲುಗಳ ತಯಾರಿಕೆಯ ಸಂದರ್ಭದಲ್ಲಿ ಅಥವಾ HRMS 2 ಇತರ ಮಾಡ್ಯೂಲ್ಗಳ ಸಂದರ್ಭದಲ್ಲಿ ಯಾವುದೇ ಥರದ ಸಮಸ್ಯೆ ಕಂಡುಬಂದಾಗ ಆ ಸಮಸ್ಯೆಯನ್ನು ಬಗೆಹರಿಸಲು ಟಿಕೆಟನ್ನು ರೈಸ್ ಮಾಡಬೇಕು. ಹಾಗಾದರೆ HRMS 2ನಲ್ಲಿ ಟಿಕೆಟನ್ನು ಯಾವ ರೀತಿಯಾಗಿ ರೈಸ್ ಮಾಡಬೇಕು ಎಂಬುದರ ಬಗ್ಗೆ ನೋಡೋಣ. ಮೊದಲಿಗೆ ನಾವು HRMS 2 login ಮಾಡಿದ ನಂತರ ಪೇ ಅಪ್ರೂವರ್ ರೋಲಿಗೆ ಬರಬೇಕು. ಇದರಲ್ಲಿ ಹೆಲ್ಪ್ ಡೆಸ್ಕ್ ಮಾಡ್ಯೂಲ್ ಮೇಲೆ ಕ್ಲಿಕ್ ಮಾಡಿ ನಂತರ ಹೆಲ್ಪ್ ಡೆಸ್ಕ್ ಎಂಬ ಸ್ಕ್ರೀನಿಗೆ ಪ್ರವೇಶವನ್ನು ಪಡೆಯುತ್ತೇವೆ. ಈ ಒಂದು ಸ್ಕ್ರೀನಿಗೆ ಪ್ರವೇಶವನ್ನು ಪಡೆದ ನಂತರ ಮೆನು ಐಕಾನ್ ಮೇಲೆ ಕ್ಲಿಕ್ ಮಾಡಿ ಹೆಲ್ಪ್ ಡೆಸ್ಕ್ ಮೆನುವಿನಲ್ಲಿ ಸಬ್ ಮೆನುವಾದಂಥ ರೈಸ್ ಟಿಕೆಟ್ ಮೇಲೆ ಕ್ಲಿಕ್ ಮಾಡಬೇಕು. ನಂತರ ಸರ್ಚ್ ಎಂಪ್ಲಾಯ್ ಇದ್ದಲ್ಲಿ, ಆಫೀಸ್ ಲೆವೆಲ್ ಇದ್ದಲ್ಲಿ, ಸ್ಟೇಟ್ ಲೆವೆಲ್ ಆಗಿರಬಹುದು, ಡಿಸ್ಟಿಕ್ ಲೆವೆಲ್ ಆಗಿರಬಹುದು, ತಾಲೂಕಾ ಲೆವೆಲ್ ಆಗಿರಬಹುದು, ರೂರಲ್ ಲೆವೆಲ್ ಆಗಿರಬಹುದು ನೋಡಬಹುದು. ಸದರಿ ಕಚೇರಿಯು ಡಿಸ್ಟಿಕ್ ಲೆವೆಲ್ ಆಗಿರುವುದರಿಂದ ಡಿಸ್ಟಿಕ್ ಲೆವೆಲ್ ಎಂದು ಸೆಲೆಕ್ಟ್ ಮಾಡಿ. Search employee by KGID name ಇದ್ದಲ್ಲಿ ಸಿಬ್ಬಂದಿಯ ಅಥವಾ ಅಧಿಕಾರಿಯ KGID ಸಂಖ್ಯೆಯನ್ನು ನಮೂದಿಸಿ. ಸರ್ಚ್ ಎಂಪ್ಲಾಯಿ ಮೇಲೆ ಕ್ಲಿಕ್ ಮಾಡಿದಾಗ KGID ಸಂಖ್ಯೆಯನ್ನು ನಮೂದಿಸಿ ಸರ್ಚ್ ಮಾಡಿದ ಎಂಪ್ಲಾಯಿ ಮಾಹಿತಿ ಡಿಸ್ಪ್ಲೇ ಆಗುತ್ತದೆ. ಇಲ್ಲದಿದ್ದಲ್ಲಿ ಆಫೀಸ್ ನೇಮ್ ಇದ್ದಲ್ಲಿ ಆಫೀಸ್ ನೇಮನ್ನು ಸೆಲೆಕ್ಟ್ ಮಾಡಿ ಸರ್ಚ್ ಎಂಪ್ಲಾಯಿ ಮೇಲೆ ಕ್ಲಿಕ್ ಮಾಡಿದಾಗ ಆ ಕಚೇರಿಗೆ ಸಂಬಂಧಪಟ್ಟಂತೆ ಎಲ್ಲ ಎಂಪ್ಲಾಯಿಗಳ ಮಾಹಿತಿ ಡಿಸ್ಪ್ಲೇ ಆಗುವುದು. ಸಿಬ್ಬಂದಿಗಳ ಮಾಹಿತಿಯನ್ನು, ಹೆಸರನ್ನು ಸರ್ಚ್ ಮೂಲಕ ಹುಡುಕಬಹುದು. ಅನ್ಸೆಲೆಕ್ಟ್ ಟ್ಯಾಬನ್ನು ಸೆಲೆಕ್ಟ್ ಮಾಡಿ. ಒಂದಕ್ಕಿಂತ ಹೆಚ್ಚು ಸಿಬ್ಬಂದಿಗಳು ಒಂದೇ ರೀತಿಯ ಸಮಸ್ಯೆ ಇದ್ದಲ್ಲಿ ಎಲ್ಲ ಸಿಬ್ಬಂದಿಗಳ ಅನ್ಸೆಲೆಕ್ಟ್ ಟ್ಯಾಬನ್ನು ಸೆಲೆಕ್ಟ್ ಮಾಡಿ.
ನಂತರ ಸೆಲೆಕ್ಟ್ ಮಾಡಿದಂಥ ಎಲ್ಲ ಎಂಪ್ಲಾಯಿಗಳ ಹೆಸರು ಫೈನಲ್ ಎಂಪ್ಲಾಯಿ ಲಿಸ್ಟ್ನಲ್ಲಿ ಡಿಸ್ಪ್ಲೇ ಆಗುತ್ತದೆ.
ಎಂಪ್ಲಾಯ್ ಅನ್ಸೆಲೆಕ್ಟ್ ಟ್ಯಾಬನ್ನು ಸೆಲೆಕ್ಟ್ ಮಾಡಿ ಎಂಪ್ಲಾಯಿಯನ್ನು ಸೆಲೆಕ್ಟ್ ಮಾಡಿದ ನಂತರ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಬೇಕು. ನಂತರ Raise a ticket screen display ಆಗುವುದು. ಓಕೆಯ ಮೇಲೆ ಕ್ಲಿಕ್ ಮಾಡಬೇಕು. ನಂತರ ರೈಸ್ ಎ ಟಿಕೆಟ್ ಸ್ಕ್ರೀನಿಗೆ ಪ್ರವೇಶವನ್ನು ಪಡೆದ ನಂತರ ಈ ಒಂದು ಸ್ಕ್ರೀನಿನಲ್ಲಿ ಮಾಡ್ಯೂಲ್ ಆಗಿರಬಹುದು, ಸಬ್ ಮಾಡ್ಯೂಲ್ ಆಗಿರಬಹುದು, ಅದೇ ರೀತಿಯಾಗಿ ಇಶ್ಯೂ ಟೈಪನ್ನು ಸೆಲೆಕ್ಟ್ ಮಾಡಬೇಕು. ಮೊದಲಿಗೆ ಮಾಡ್ಯೂಲ್ನಲ್ಲಿ ESS mobile ಆಗಿರಬಹುದು, ಲೀವ್ ಎನ್ಕ್ಯಾಶ್ಮೆಂಟ್ ಆಗಿರಬಹುದು, ಲೋನ್ ಆ್ಯಂಡ್ ಅಡ್ವಾನ್ಸಸ್ ಆಗಿರಬಹುದು, ಪೇರೋಲ್ ಆಗಿರಬಹುದು. ಯಾವ ಮಾಡ್ಯೂಲ್ಗೆ ಸಂಬಂಧಪಟ್ಟಂಥ ಸಮಸ್ಯೆಯಾಗಿದೆಯೋ ಆ ಒಂದು ಮಾಡ್ಯೂಲನ್ನು ಸೆಲೆಕ್ಟ್ ಮಾಡಿ ನಂತರ ಸಬ್ ಮಾಡ್ಯೂಲನ್ನು ಸೆಲೆಕ್ಟ್ ಮಾಡಬೇಕು. ನಂತರ ಇಶ್ಯೂ ಟೈಪನ್ನು ಸೆಲೆಕ್ಟ್ ಮಾಡಿ ನಂತರ ಅಪ್ಲೋಡ್ ಡಾಕ್ಯುಮೆಂಟ್ ಇದ್ದಲ್ಲಿ ಸಮಸ್ಯೆಗೆ ಪೂರಕವಾದಂಥ ದಾಖಲಾತಿಯನ್ನು ಅಪ್ಲೋಡ್ ಮಾಡಬೇಕು. ಅಪ್ಲೋಡ್ ದಾಖಲಾತಿಯ ಗಾತ್ರವು 5 MBಗಳ ಒಳಗಡೆ ಇರಬೇಕು ಮತ್ತು ದಾಖಲಾತಿಯು PDF, JPG, JPEG ಮತ್ತು PNG ಮಾದರಿಯ ದಾಖಲಾತಿ ಮಾತ್ರ ಇದರಲ್ಲಿ ಅಪ್ಲೋಡ್ ಮಾಡಲು ಅವಕಾಶ ಇರುತ್ತದೆ. ಈಗ ಮೊದಲಿಗೆ ಸಮಸ್ಯೆಗೆ ಪೂರಕವಾದಂಥ ದಾಖಲಾತಿಯನ್ನು ಅಪ್ಲೋಡ್ ಮಾಡೋಣ. ಅಪ್ಲೋಡ್ ಡಾಕ್ಯುಮೆಂಟ್ ಮೇಲೆ ಕ್ಲಿಕ್ ಮಾಡಿದ ನಂತರ ಪೂರಕವಾದಂಥ ದಾಖಲಾತಿಯನ್ನು ಸೆಲೆಕ್ಟ್ ಮಾಡಿ ಓಪನ್ ಮೇಲೆ ಕ್ಲಿಕ್ ಮಾಡಬೇಕು. ನಂತರ ಇಶ್ಯೂ ಡಿಸ್ಕ್ರಿಪ್ಷನ್ನಲ್ಲಿ ಸಮಸ್ಯೆಯ ವಿವರಣೆಯನ್ನು ನಮೂದಿಸಬೇಕು. ಅಂದರೆ ಸಮಸ್ಯೆಯ ಪೂರಕ ಮಾಹಿತಿಯನ್ನು ನಮೂದಿಸಬೇಕು. ನಂತರ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಬೇಕು. ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದ ನಂತರ ರೈಸ್ ಎ ಟಿಕೆಟ್ ಎಂಬ ಸ್ಕ್ರೀನ್ ಡಿಸ್ಪ್ಲೇ ಆಗುತ್ತದೆ. ಇದರಲ್ಲಿ "Special character is not allowed", ಅಂದರೆ ಇಶ್ಯೂ ಡಿಸ್ಕ್ರಿಪ್ಷನ್ನಲ್ಲಿ ಯಾವುದೇ ಥರದ ಸ್ಪೆಷಲ್ ಕ್ಯಾರೆಕ್ಟರ್ಗಳಿಗೆ ಇದರಲ್ಲಿ ಅವಕಾಶ ಇರುವುದಿಲ್ಲ. ಇನ್ವರ್ಟೆಡ್ ಕಾಮ ಆಗಿರಬಹುದು, ಫುಲ್ ಸ್ಟಾಪ್ ಆಗಿರಬಹುದು, ಹ್ಯಾಶ್ ಆಗಿರಬಹುದು, ಬಾರ್ ಆಗಿರಬಹುದು, ಈ ಥರ ಯಾವುದೇ ಥರದ ಸ್ಪೆಷಲ್ ಕ್ಯಾರೆಕ್ಟರ್ಗಳಿಗೆ ಇದರಲ್ಲಿ ಅವಕಾಶ ಇರುವುದಿಲ್ಲ. ಸ್ಪೆಷಲ್ ಕ್ಯಾರೆಕ್ಟರ್ಗಳನ್ನು ರಿಮೂವ್ ಮಾಡಿದ ನಂತರವೇ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಬೇಕು. ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ ಓಕೆಯ ಮೇಲೆ ಕ್ಲಿಕ್ ಮಾಡಿದ ನಂತರ Ticket Raise ಆಗುವುದು. ಈ Ticket Raise ಆಗಿರುವುದನ್ನು ಸೆಂಟ್ನಲ್ಲಿ ನೋಡಬಹುದು. ಸೆಂಟ್ನಲ್ಲಿ ಸಮಸ್ಯೆ ದಾಖಲು ಮಾಡಿದ ರೆಫರೆನ್ಸ್ ಐಡಿಯನ್ನು ನೋಡಬಹುದು. ಕರೆಂಟ್ ಸ್ಟೇಟಸ್ನಲ್ಲಿ ಇನ್ ಪ್ರೋಗ್ರೆಸ್ ಆಗಿರುವುದನ್ನು ನೋಡಬಹುದು. ನಂತರ I icon ಮೇಲೆ ಕ್ಲಿಕ್ ಮಾಡಿದ ನಂತರ ಸಮಸ್ಯೆ ದಾಖಲು ಮಾಡಿದ ಮಾಹಿತಿಯನ್ನು ಇದರಲ್ಲಿ ನೋಡಬಹುದು. ಯಾವ ದಿನಾಂಕದಂದು, ಯಾವ ಸಮಯದಂದು, ಅದೇ ರೀತಿಯಾಗಿ ಕಂಪ್ಲೇಂಟ್ ID ಆಗಿರಬಹುದು, ಟಿಕೆಟ್ ಡೀಟೇಲ್ಸ್ ಆಗಿರಬಹುದು, ವರ್ಕ್ ಫ್ಲೋ ಹಿಸ್ಟ್ರಿ ಡೀಟೇಲ್ಸನ್ನು ನೋಡಬಹುದು. ಸ್ಟೇಟಸ್ ಇದ್ದಲ್ಲಿ ಇನ್ ಪ್ರೋಗ್ರೆಸ್ ಆಗಿರುವುದನ್ನು ನೋಡಬಹುದು.
A few moments later.
ನಂತರ ಸೆಂಟ್ನಲ್ಲಿ ಆ್ಯಕ್ಷನ್ನಲ್ಲಿ I icon ಮೇಲೆ ಕ್ಲಿಕ್ ಮಾಡಿ ಇದರಲ್ಲಿ ಸ್ಟೇಟಸ್ನಲ್ಲಿ ರೀಸಾಲ್ವ್ ಆಗಿರುವುದನ್ನು ನೋಡಬಹುದು. ನಂತರ ವ್ಯೂ ಸ್ಟೇಟಸ್ ಮೇಲೆ ಕ್ಲಿಕ್ ಮಾಡಿದಾಗ ರೀಸಾಲ್ವ್ ಆದಂಥ ಮಾಹಿತಿಯನ್ನು ನೋಡಬಹುದು. ಇಲ್ಲಿಯವರೆಗೆ ನಾವು HRMS 2ನಲ್ಲಿ ಟಿಕೆಟನ್ನು ಯಾವ ರೀತಿಯಾಗಿ ರೈಸ್ ಮಾಡಬೇಕು ಎಂಬುದರ ಬಗ್ಗೆ ನೋಡಿದೆವು. ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ GK final solution YouTube channel subscribe ಮಾಡಿ. ಧನ್ಯವಾದಗಳು.